ಲಿಲ್ಲಿ ಕ್ರಿಯೇಷನ್ಸ್ ಅರ್ಪಿಸುವ ಜ್ಞಾನಲಹರಿ ಭಾಗ ಒಂದು, ಧರ್ಮೋಪದೇಶ. ಆರಾಧನೆ, ಮಹಿಮೆ, ಸ್ತೋತ್ರ ಸಲ್ಲಬೇಕಾಗಿರುವುದು ದೇವರಿಗೆ ಮಾತ್ರವಲ್ಲವೇ? ಏಕಮಾತ್ರ ಆರಾಧನೆ, ವಿವಿಧ ರೀತಿಯ ಗೌರವ ಇವು ಮನಸ್ಸಿನಲ್ಲಿ, ಹೃದಯದಲ್ಲಿ, ಆತ್ಮದಲ್ಲಿ ಇರುವಂತಹದ್ದು. ಇದನ್ನು ವಿವರಿಸುವುದು ಕಷ್ಟ. ಇದೇ ಆರಾಧನೆ, ಇದೇ ಮಹಿಮೆ, ಇದೇ ಸ್ತೋತ್ರ, ಇದೇ ಶ್ರೇಷ್ಠವಾದ ಗೌರವ, ಇದೇ ಉನ್ನತ ಗೌರವ, ಇದೇ ಗೌರವ ಎಂದು ನಿಖರವಾಗಿ ವಿಭಾಗಿಸುವುದು ಕ್ಲಿಷ್ಟಕರ. ನೋಡಲು ಎಲ್ಲವೂ ಆರಾಧನೆಯಂತೆಯೇ ಕಾಣುತ್ತದೆ. ಆದ್ದರಿಂದಲೇ ಟೀಕಾಕಾರರು ತಪ್ಪರ್ಥ ಮಾಡಿಕೊಳ್ಳುವುದು. ಉದಾಹರಣೆಗೆ, ನಾವು ಒಂದೇ ರೀತಿಯ ಹಾರವನ್ನು ಯೇಸುವಿನ ಸ್ವರೂಪಕ್ಕೂ, ಮರಿಯಳಿಗೂ, joseph ರಿಗೂ, ಸ್ನಾನಿಕ ಯೋವಾನ್ನರಿಗೂ, ಸಂತ ಅಂತೋಣಿಯವರಿಗೂ, ಧರ್ಮಾಧ್ಯಕ್ಷರಿಗೂ, ರಾಜಕೀಯ ವ್ಯಕ್ತಿಗಳಿಗೂ ಹಾಕುವುದಿಲ್ಲವೇ? ಆದರೆ ಮನಸ್ಸಿನಲ್ಲಿರುವ, ಹೃದಯದಲ್ಲಿರುವ, ಆತ್ಮದಲ್ಲಿರುವ ಗೌರವ ಬೇರೆ ಬೇರೆಯಲ್ಲವೇ? ಅದನ್ನೇ ವಿವರಿಸಲು ಈ ಧರ್ಮೋಪದೇಶ. ಪ್ರಿಯರೇ, ಕ್ರೈಸ್ತ ಧರ್ಮದ catholic ಧರ್ಮಸಭೆಯ ಧರ್ಮೋಪದೇಶದ ಪ್ರಕಾರ ಮೊದಲನೆಯದಾಗಿ Latria, ಎರಡನೆಯದಾಗಿ Hyperdulia, ಮೂರನೆಯದಾಗಿ Protodulia, ನಾಲ್ಕನೆಯದಾಗಿ Dulia, ಐದನೆಯದಾಗಿ Honor ಎಂಬ ವಿವಿಧ ರೀತಿಯ ಶಬ್ದಗಳನ್ನು ಉಪಯೋಗಿಸುತ್ತಾರೆ. ಮೊದಲನೆಯದಾಗಿ Latria. Latria ಎಂಬ ಪದ ಸೂಚಿಸುವ ಆರಾಧನೆ ತ್ರಯೇಕ ದೇವರಿಗೆ ಮಾತ್ರ ಸಲ್ಲತಕ್ಕ ಆರಾಧನೆ. Latria ಎನ್ನುವುದು ಅತ್ಯುನ್ನತವಾದ ಗೌರವ ರೂಪ, ಆರಾಧನೆ ಮತ್ತು ಪೂಜೆ. ಇದು ದೇವರೊಬ್ಬರಿಗೇ ಸಲ್ಲತಕ್ಕದ್ದು. ಕಾರಣ, ದೇವರು ಸೃಷ್ಟಿಸಲ್ಪಡದ, ಸರ್ವ ಸೃಷ್ಟಿಗೂ ಮೂಲರಾದ, ಸರ್ವಶಕ್ತ, ಸರ್ವವ್ಯಾಪಿ, ಸರ್ವಂತರ್ಯಾಮಿ. ದೇವರಿಗಿಂತ ಮಿಗಿಲಾದುದು ಯಾವುದೂ ಇಲ್ಲ. ಆದ್ದರಿಂದ ನಮ್ಮೆಲ್ಲ ಅತಿಶ್ರೇಷ್ಠ ಆರಾಧನೆಗೆ ಅವರೇ ಅರ್ಹರು. ಎರಡನೆಯದಾಗಿ Hyperdulia. Hyperdulia ಎಂಬ ಪದ ಮಾತೆ ಮರಿಯಳಿಗೆ ಮಾತ್ರ ಸಲ್ಲತಕ್ಕ ಗೌರವವನ್ನು ಸೂಚಿಸುತ್ತದೆ. ಇದಕ್ಕೆ ಮೊದಲನೆಯ ಕಾರಣ, ತನ್ನ ಪರಿಶುದ್ಧ ಅಮಲೋದ್ಭವತೆಯಿಂದ ಮಾತೆ ಮರಿಯಳು ದೈವಾನುಗ್ರಹ ಭರಿತಳಾಗಿದ್ದಾಳೆ. ಆಕೆ ತನ್ನ ತಾಯಿಯ ಉದರದಲ್ಲಿ ಗರ್ಭ ತಳೆದ ಕ್ಷಣದಿಂದ ದೈವ ಕೃಪೆಯಿಂದ ಆಕೆ ತುಂಬಿದವಳಾಗಿ ಗ್ರೀಕ್ ಭಾಷೆಯಲ್ಲಿ ಉಪಯೋಗಿಸಲ್ಪಡುವಂತಹ ಕೆಖಾರಿತೋಮೇನೆ ಅಂದರೆ ಆಕೆಯನ್ನು ದೇವರು ಆದಿಯಿಂದಲೂ ಈಗಲೂ ಮುಂದಕ್ಕೂ ಕೃಪಾಪೂರ್ಣಳಾಗಿಸಿದ್ದಾರೆ ಎಂದು ಗಬ್ರಿಯೇಲ್ ದೂತನು ಸಂಬೋಧಿಸಿದ್ದರಿಂದ ಆಕೆ ಸಕಲ ಸಂತರಿಗಿಂತಲೂ ಸಕಲ ಸೃಷ್ಟಿಗಿಂತಲೂ ದೇವದೂತರಿಗಿಂತಲೂ ಶ್ರೇಷ್ಠಳಾಗಿದ್ದಾಳೆ. ಎರಡನೆಯ ಕಾರಣ, ದೇವಪುತ್ರನನ್ನು ತನ್ನ ಉದರದಲ್ಲಿ ಆಕೆ ಗರ್ಭ ತಳೆಯಬೇಕಾಗಿತ್ತು. ಈ ಮೂಲಕ ಆಕೆ ದೇವರ ತಾಯಿಯಾದಳು, ದೇವಪುತ್ರನಿಗೆ ಜನ್ಮವಿತ್ತಳು, ದೇವಪುತ್ರನಿಗೆ ತನ್ನ ಉದರವನ್ನೇ ಮಂಜೂಷ ಪೆಟ್ಟಿಗೆಯಾಗಿಸಿದಳು. ಆದ್ದರಿಂದ ಸೃಷ್ಟಿಸಲ್ಪಟ್ಟವರಲ್ಲಿ ಆಕೆಯೇ ಪರಮಶ್ರೇಷ್ಠಳು. ಮೂರನೆಯ ಕಾರಣ, ಮಾತೆ ಮರಿಯಳು ತನ್ನ ಜೀವನದುದ್ದಕ್ಕೂ ದೇವರ ಚಿತ್ತಕ್ಕೆ ಪರಿಪೂರ್ಣ ವಿಧೇಯತೆಯನ್ನು ತೋರಿದ್ದರಿಂದ ಒಂದು ಅಲ್ಪ ಪಾಪವನ್ನು ಆಕೆ ಮಾಡಲಿಲ್ಲ. ಆದ್ದರಿಂದ ನಾವು ಮಾತೆ ಮರಿಯಳನ್ನು ಹೈಪರ್ದೂಲಿಯ ಎಂಬ ದೇವರ ನಂತರದ ದ್ವಿತೀಯ ಗೌರವದಿಂದ ಆಕೆಯನ್ನು ಗೌರವಿಸುತ್ತೇವೆ. ಮೂರನೆಯದು ಪ್ರೋಟೋದೂಲಿಯ. ಪ್ರೋಟೋದೂಲಿಯ ಎಂಬ ಪದ ಸಂತ ಜೋಸೆಫರಿಗೆ ಮತ್ತು ಸ್ನಾನಿಕ ಯೋವಾನ್ನರಿಗೆ ಮಾತ್ರ ಸಲ್ಲತಕ್ಕ ಗೌರವವನ್ನು ಸೂಚಿಸುವ ಪದ. ಸಂತ ಜೋಸೆಫರು ಯೇಸುವಿನ ಪೋಷಕ ತಂದೆ ಮತ್ತು ಮಾತೆ ಮರಿಯಳ ಪತಿ. ಕಂದ ಯೇಸುವಿಗಾಗಿ ತನ್ನೆಲ್ಲವನ್ನು ಮುಡಿಪಾಗಿಟ್ಟ ಶ್ರೇಷ್ಠ ವ್ಯಕ್ತಿ ಮತ್ತು ಯೇಸು ಕಂದನನ್ನು ಪ್ರಪ್ರಥಮವಾಗಿ ಮುಟ್ಟಿದವರು ಮತ್ತು ಪ್ರಾಪಂಚಿಕ ತಂದೆಯಾಗಿ ಎಲ್ಲ ಕರ್ತವ್ಯವನ್ನು ನೆರವೇರಿಸಿದವರು. ಯೋವಾನನು ಬರೆದ ಮೊದಲನೆಯ ಪತ್ರ ಒಂದನೇ ಅಧ್ಯಾಯ ಮೊದಲನೇ ವಚನದಲ್ಲಿ ಪ್ರೇಷಿತ ಯೋವಾನ್ನ ಹೇಳುವಂತೆ, ನಿಮಗೆ ನಾವು ಪ್ರಚಾರಪಡಿಸುವ ಸಜೀವವಾಣಿ ಆದಿಯಿಂದ ಇರುವಂಥದ್ದು, ಇದನ್ನು ಕಣ್ಣಾರೆ ಕಂಡಿದ್ದೇವೆ, ಕಿವಿಯಾರೆ ಕೇಳಿದ್ದೇವೆ, ಮನಸ್ಸಾರೆ ಗ್ರಹಿಸಿದ್ದೇವೆ ಮತ್ತು ಕೈಯಾರೆ ಮುಟ್ಟಿದ್ದೇವೆ ಎಂಬುದು ಸಂತ ಜೋಸೆಫರಿಗೆ ಅನ್ವಯಿಸುತ್ತದೆ ಎಂದರೆ ತಪ್ಪಾಗಲಾರದು. ಆದ್ದರಿಂದ ಅವರಿಗೇ ಈ ಶ್ರೇಷ್ಠ ಗೌರವ. ಅಂತೆಯೇ ಸ್ನಾನಿಕ ಯೋವಾನ್ನರು ಕ್ರಿಸ್ತನ ಮುಂದೂತ. ಮರಿಯಳ ಉದರದಲ್ಲಿದ್ದ ಯೇಸುವನ್ನು ಎಲಿಜಬೆತಳ ಉದರದಲ್ಲಿದ್ದ ಯೋವಾನ್ನರು ಭೇಟಿಯಾದಾಗ ಉದರದಲ್ಲೇ ನಲಿದಾಡಿದರು ಸ್ನಾನಿಕ ಯೋವಾನ್ನರು.
ಇಷ್ಟೇ ಅಲ್ಲದೆ ಯೇಸುವೇ ಯೋವಾನ್ನನ ಬಗ್ಗೆ ಮಾನವನಾಗಿ ಜನಿಸಿದ್ದವರಲ್ಲಿ ಸ್ನಾನಿಕ ಯೋವಾನ್ನನಿಗಿಂತ ಶ್ರೇಷ್ಠನಾರು ಹುಟ್ಟಿಲ್ಲ ಎಂದು ಮತ್ತಾಯನು ಬರೆದ ಶುಭ ಸಂದೇಶ ಹನ್ನೊಂದನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಹೇಳುತ್ತಾರೆ. ಆದ್ದರಿಂದ ಜೋಸೆಫರಿಗೆ ಮತ್ತು ಸ್ನಾನಿಕ ಯೋವಾನ್ನರಿಗೆ ಸಕಲ ಸಂತರಲ್ಲೇ ಅತಿಶ್ರೇಷ್ಠ ಉನ್ನತ ಪ್ರಥಮ ಸ್ಥಾನ. ನಾಲ್ಕನೆಯದಾಗಿ Dulia. Dulia ಎಂಬ ಪದ ಸಂತರಿಗೆ ಮಾತ್ರ ಸಲ್ಲತಕ್ಕ ಗೌರವ ಸೂಚಕ ಪದ. ಸಂತರ ಮುಖಾಂತರ ನಾವು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಏಕೆಂದರೆ ದೇವರು ಪೌಲನ ಕೈಯಿಂದ ಅನೇಕ ಅಸಾಧಾರಣ ಅದ್ಭುತಗಳನ್ನು ಮಾಡಿಸುತ್ತಿದ್ದರು. ಅವನು ಬಳಸಿದ ಕರವಸ್ತ್ರಗಳನ್ನು, ಉಡುವಸ್ತ್ರಗಳನ್ನು ಜನರು ತೆಗೆದುಕೊಂಡು ಹೋಗಿ ವ್ಯಾಧಿಸ್ಥರಿಗೆ ಮುಟ್ಟಿಸಿದ್ದೇ ಅವರ ವ್ಯಾಧಿಗಳು ಗುಣಮುಖವಾಗುತ್ತಿದ್ದವು, ದೆವ್ವಗಳು ಬಿಟ್ಟು ಹೋಗುತ್ತಿದ್ದವು ಎಂಬುದಾಗಿ ಪ್ರೇಷಿತರ ಕಾರ್ಯಕಲಾಪಗಳು ಹತ್ತೊಂಬತ್ತನೇ ಅಧ್ಯಾಯ ಹನ್ನೊಂದರಿಂದ ಹನ್ನೆರಡನೇ ವಚನದಲ್ಲಿ ಆಲಿಸುತ್ತೇವೆ. ಸಂತರ ಆದರ್ಶ ಜೀವನದ ಮುಖಾಂತರ ನಮಗವರು ಪ್ರೇರಕರಾಗಿದ್ದಾರೆ ಮತ್ತು ನಮಗವರು ಪ್ರಾರ್ಥಿಸುತ್ತಾರೆ. ಅವರ ಜೀವನದ ಪುಣ್ಯದ ಫಲದಿಂದ ಬೇಡಿ ನಮಗವರು ದಯಪಾಲಿಸುತ್ತಾರೆ. ಆದ್ದರಿಂದ ನಾವು ಅವರಲ್ಲಿ ಪ್ರಾರ್ಥಿಸುತ್ತೇವೆ. ಐದನೆಯದಾಗಿ Honor ಎಂಬ ಪದ ಎಲ್ಲ ಹಿರಿಯರಿಗೆ, ಗೌರವ ಸ್ಥಾನದಲ್ಲಿರುವವರಿಗೆ, ಧಾರ್ಮಿಕ ಮುಖಂಡರಿಗೆ, ಅಧಿಕಾರಿ ವರ್ಗದವರಿಗೆ, ರಾಜಕೀಯ ಮುಖಂಡರಿಗೆ, ಇನ್ನಿತ್ಯಾದಿ ಗೌರವ ಸ್ಥಾನದಲ್ಲಿರುವವರಿಗೆ ಸಲ್ಲತಕ್ಕ ಗೌರವ. ಆದ್ದರಿಂದ ಹಲವರು catholic ಕ್ರೈಸ್ತರನ್ನು ದೂರುವುದುಂಟು, ನೀವು ಮಾತೆ ಮರಿಯಳನ್ನು ಸಂತರನ್ನು ದೇವರ ಸರಿಸಮ ಮಾಡುತ್ತೀರಿ ಎಂಬುದಾಗಿ. ಇಲ್ಲ, ದೇವರಿಗೆ ಸಲ್ಲತಕ್ಕ ಗೌರವ ದೇವರಿಗೂ, ಮಾತೆ ಮರಿಯಳಿಗೆ ಸಲ್ಲತಕ್ಕ ಗೌರವ ಮಾತೆ ಮರಿಯಳಿಗೂ, ಸಂತ ಜೋಸೆಫರಿಗೆ ಮತ್ತು ಸ್ನಾನಿಕ ಯೋವಾನ್ನರಿಗೆ ಸಲ್ಲತಕ್ಕ ಗೌರವ ಸಂತ ಜೋಸೆಫರಿಗೂ ಮತ್ತು ಸ್ನಾನಿಕ ಯೋವಾನ್ನರಿಗೂ, ಸಂತರಿಗೆ ಸಲ್ಲತಕ್ಕ ಗೌರವ ಸಂತರಿಗೂ, ಹಿರಿಯರಿಗೂ ಗೌರವ ಸ್ಥಾನದಲ್ಲಿರುವವರಿಗೂ ಸಲ್ಲತಕ್ಕ ಗೌರವ ಹಿರಿಯರಿಗೂ ಗೌರವ ಸ್ಥಾನದಲ್ಲಿರುವವರಿಗೂ ನೀಡಲು ಈ ಪ್ರಯತ್ನ ನೆರವಾಗಲಿ ಎಂದು ಆಶಿಸುತ್ತೇನೆ. ಆಗ ಯಾವುದೇ ಗೊಂದಲಗಳಿಲ್ಲದೆ ತ್ರಯೇಕ ದೇವರನ್ನು ಒಮ್ಮನಸ್ಸಿನಿಂದ ಆರಾಧಿಸಲು ಮತ್ತು ದೇವರ ನಂತರ ಇರುವಂತಹ ಮಾತೆ ಮರಿಯಳು, ಸ್ನಾನಿಕ ಯೋವಾನ್ನರು, ಸಂತ ಜೋಸೆಫರು, ಸಂತ ಶ್ರೇಷ್ಠರು ನಮ್ಮ ಹಿರಿಯರಿಗೆ ಗೌರವವನ್ನು ಸಲ್ಲಿಸಲು ಸಾಧ್ಯವಾಗುತ್ತದೆ.
ಈಗಾಗಲೇ ಆಲಿಸಿದ ಈ ವಿಚಾರದ ಬಗ್ಗೆ ಯಾವುದಾದರೂ ಸಂದೇಹಗಳಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜ್ಞಾನಲಹರಿಯ ಈ ಭಾಗ ಆರಾಧನೆ ಮತ್ತು ವಿವಿಧ ಗೌರವ ಸೂಚನೆಯ ಬಗ್ಗೆ ನಿಮಗೆ ಸ್ವಲ್ಪವಾದರೂ ಮಾಹಿತಿಯನ್ನು ನೀಡಿದರೆ ಈ ಪ್ರಯತ್ನ ಸಾರ್ಥಕ. ವಂದನೆಗಳು.